Hey hi, welcome back to my channel Gowdruhudginamu. Channel subscribe ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಏನು ತೋರಿಸ್ಕೊಡ್ತೀನಿ ಅಂತ ಹೇಳಿದರೆ, ಇವತ್ತು ಮೂಲಂಗಿಯಿಂದ ವಡೆ ಹೇಗೆ ಮಾಡೋದಂತ. ಸೊ ಅದಕ್ಕೆ ಫಸ್ಟು ಇಂಗ್ರೀಡಿಯೆಂಟ್ಸ್ ಏನೇನು ಬೇಕಂತ ಹೇಳಿದ್ರೆ, ಫಸ್ಟ್ ಮೂಲಂಗಿ ತುರಿದಿಟ್ಕೋಬೇಕು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಈರುಳ್ಳಿನ, ಮತ್ತು ಮೆಣಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಕಡಲೆ ಹಸಿಟ್ಟು ಒಂದು ಕಪ್, ಮತ್ತು ಹಾಗೆ ಅರ್ಧ ಕಪ್ಪು ಅಕ್ಕಿ ಹಸಿಟ್ಟು. ಸೊ ನೆಕ್ಸ್ಟ್ ಒಂದು ಬೌಲಲ್ಲಿ ಕಡಲೆ ಹಸಿಟ್ಟು ಒಂದು ಕಪ್ಪು, ನೀವೆಷ್ಟು ತಗೊತೀರೋ ಅಷ್ಟು ಅರ್ಧದಷ್ಟು ಅಕ್ಕಿ ಹಸಿಟ್ಟು ಹಾಕೋಬೇಕು. ಹಾಗೆ ನಾವು ತುರಿದು ಇಟ್ಕೊಂಡಿರುವಂತಹ ಮೂಲಂಗಿಯನ್ನು ಹಾಕೋಬೇಕು. ನೆಕ್ಸ್ಟ್ ಅದಕ್ಕೆ ನಾವು ಏನೇನು ಈಗ ಇಂಗ್ರೀಡಿಯೆಂಟ್ಸ್ ತೋರಿಸ್ದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಹಾಗೆ ಕರಿಬೇವು, ಮತ್ತು ಸಣ್ಣದಾಗಿ ಹಚ್ಚಿರುವಂತಹ ಈರುಳ್ಳಿಯನ್ನು ಹಾಕಬೇಕು. ಬಟ್ ಏನಂತ ಹೇಳಿದರೆ ಇಲ್ಲಿ ನೀರು ಹಾಕಿ ಮಿಕ್ಸ್ ಮಾಡೋಂಗಿಲ್ಲ. ಸೊ ಯಾಕಂತಂದರೆ ಮೂಲಂಗಿಯಲ್ಲೇ ಸ್ವಲ್ಪ ನೀರು ಬಿಟ್ಟಿರುತ್ತೆ, ಆದ್ದರಿಂದ ನಾವು ನೀರು ಹಾಕಿ ಬೆರೆಸುವಂಥ ಇಲ್ಲ. ಒಂದು ಹದ ನೋಡಿಕೊಂಡು ಅದಕ್ಕೆ ಸ್ವಲ್ಪ ನೀರು ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸಾಲ್ಟ್ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸೊ ಒಂದು ಹದಕ್ಕೆ ನಾವು ಮಿಕ್ಸ್ ಮಾಡ್ಕೋಬೇಕು. ಹೇಗೆ ಅಂತ ಹೇಳಿದರೆ, ಈಗ ವಡೆನ ಹೇಗೆ ನಾವು ಒಂದು ಹದಕ್ಕೆ ಕಲಿಸ್ಕೋತೀವೋ ಅದೇ ರೀತಿ ನಾವು ಒಂದು ಉಂಡೆ ಆಗಿ ಮಾಡ್ಕೋಬೇಕು. ನೆಕ್ಸ್ಟು ಅದನ್ನ ತಗೊಂಡು ಸಣ್ಣ ಸಣ್ಣದಾಗಿ ಉಂಡೆ ಕಟ್ಕೋಬೇಕು. ಸಣ್ಣದಾಗಿ ಉಂಡೆ ಕಟ್ಟಾದಮೇಲೆ ಒಂದು ಪ್ಯಾನಿಗೆ ಎಣ್ಣೆ ಹಾಕ್ಕೊಂಡು, ಸೊ ನಿಮಗೆ ವಡೆ ಹೇಗಂದ್ರಾಗೆ ತಟ್ಟಿದ್ರೆ ನೀಟಾಗಿ ಬರಲ್ಲ ಅಂತ ಹೇಳಿದ್ರೆ ನೀವೇನು ಮಾಡಬೇಕಂತ ಹೇಳಿದ್ರೆ, ಚಿಕ್ಕದು ಲೋಟ ತಗೊಂಡು ವೈಟದು ಕವರ್ಗಳು ಬರುತ್ತಲ್ಲ, ಅದನ್ನ ಕಟ್ ಮಾಡಿಕೊಂಡು ನೀಟಾಗಿ ಉಂಡೆ ಮಾಡಿ ಇಟ್ಕೊಂಡಿರ್ತಾರಲ್ಲ, ಅದನ್ನ ತಗೊಂಡು ಒಂದೊಂದಾಗೆ ನಿಮ್ಮ ಬೆರಳಿಂದ ತಟ್ಟಿದ್ರೆ ರೌಂಡಾಗಿ ಏನು ಆ ಲೋಟದ್ದು ಶೇಪ್ ಇರುತ್ತೋ ಆ ಶೇಪಿಗೆ ಬರುತ್ತೆ. ಆ್ಯಕ್ಚುಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಇದು ವಡೆ. ನಾವು ಹೇಗೆ ನಾರ್ಮಲ್ ವಡೆನ ಬೇಯಿಸ್ತೀವೋ ಅದೇ ರೀತಿ ಈ ವಡೆನೂ ಅಷ್ಟೇ. ಜಾಸ್ತಿ ಬೇಯಿಸಬೇಕು, ಮೂಲಂಗಿ ಬೇಯಬೇಕು, ಹಂಗೆ ಹಿಂಗೆ ಅನ್ನೋಂಗಿಲ್ಲ. ನಾರ್ಮಲಾಗಿ ನೀವು ಹೇಗೆ ಬೇಯಿಸ್ತೀರೋ ಮನೇಲಿ ನಾರ್ಮಲ್ ವಡೆನ ಆ ಥರ ಬೇಯಿಸಿ, ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಾಗುತ್ತೆ. ನಾರ್ಮಲ್ ವಡೆ ಹೇಗಿರುತ್ತೋ ಹಾಗೆ ನಮ್ಮ ಮನೇಲಿ ಮಾಡಿಕೊಟ್ಟಿದ್ದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. Thanks for watching.